ಗರ್ಭ ಗರ್ಭ ಆಗಿದೆ.
ಇನ್ನು ಕೆಲವುಗಳು ಗರ್ಭ ನೋಡಿದ್ರೆ ತುಂಬ ಚೆನ್ನಾಗಿ ಕಟ್ಟಿದೆ.
ಐದು ಆರು ಐದು ಆರು ಗೊನೆಗಳು ಕಾಣ್ತದವೆ.
ಹೌದು ಹೌದು ಸರ್.
ಮತ್ತು ಎಲ್ಲೂ ಬಂಚು ಗೊಂಚು ಗೊಂಚಲು ನೋಡ್ರಿ ಎಷ್ಟು ಥಿಕ್ನೆಸ್ ಇದೆ ಇದು.
ಹೌದು
ಮತ್ತು ಗಿಡಗಳ ಆರೋಗ್ಯ ನೋಡಿ ಸರ್ ಹೇಗಿದೆ.
ಹೌದು.
ಈಗ ನಾನು ಈಗ ಒಂದು ಸಾಗರ ತೋಟದಲ್ಲಿ ನೋಡ್ಕೊಂಬಂದ್ವಿ ನಾವು ಹಾಗೆ ನಾರ್ಮಲಾಗಿ ಮಾತಾಡ್ಕೊಂಡು.
ಹ್ಞೂ ಹ್ಞೂ ಹೌದು ಹೌದು.
ಈಗ ಅಲ್ಲಿಗೂ ಇಲ್ಲಿಗೂ ನೋಡಿದಾಗ.
ಜೊತೆಗೆ ನಮ್ಮದು ರಮೇಶ್
ನಮಸ್ಕಾರ ಅನ್ನದಾತ ಬಂಧುಗಳೇ, ಇವತ್ತು ನಾನು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಲ್ಲೇ ಇದು ತಾವರಿಗೆನಂತ ಊರು. ಇಲ್ಲಿ ನಮ್ಮ ರಾಮನಗೌಡ ನೂಲ್ಗೇರಿ ಮತ್ತು ಚೇತನ್ ನೂಲ್ಗೇರಿನಂಥ ರೈತರ ತೋಟದಲ್ಲಿ ಇವತ್ತಿದ್ದಾವೆ. ಈ ತೋಟ ಏನು ಈಗ ನೋಡ್ತಾ ಇದ್ದಾವೆ, ಇದು ಕರೆಕ್ಟಾಗಿ ಈಗಿರೋದು ಆರು ವರ್ಷ ಇದಕ್ಕೆ. ಅಂದರೆ ಬೆಳೆನ ನಾಟಿ ಮಾಡಿದ ಆರು ವರ್ಷ ಆಗಿದೆ. ಇದಕ್ಕೆ ಕರೆಕ್ಟಾಗಿ ನಾಲ್ಕು ವರ್ಷ ಆದಾಗ, ಅಂದರೆ ಈ ಬೆಳೆಗೆ ನಾಲ್ಕು ವರ್ಷ ತುಂಬಿದಾಗ ಈ ಬೆಳೆ ಮೊದಲನೇ ಬೆಳೆನ ಇನ್ಕಮನ್ನು ಕೊಡ್ತು, ಇಳುವರಿ ಕೊಡ್ತು. ಅವಾಗ ಹತ್ತು ಕ್ವಿಂಟಲ್ ಬಂದಿತ್ತು. ಎರಡನೇ ವರ್ಷ ಅಂದರೆ ನಾಟಿ ಮಾಡಿದ ಐದು ವರ್ಷಕ್ಕೆ ಎಪ್ಪತ್ತೈದು ಕ್ವಿಂಟಲ್ ಬಂದಿದೆ ಹಸಿ ಅಡಿಕೆ. ಮತ್ತು ಈಗ ಈ ವರ್ಷ ಅಂದಾಜು ಈಗ ತೊಗೊಳಂಥವ್ರು ಅವರೇಜ್ ಈಗ ಹೋದ ವರ್ಷದ ಲೆಕ್ಕದಲ್ಲಿ ನೋಡಿಕೊಂಡಾಗ ಎಂಬತ್ತೈದು ಕ್ವಿಂಟಲ್ ಎಕರೆಗೆ ಬರ್ಬೋದು ಅಂಥೇಳಿ ಊಹೆಯನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಈ ತೋಟಕ್ಕೆ ಸ್ಟಾರ್ಟಿಂಗಿಂದ ಮಾರ್ಗದರ್ಶನ ಕೊಟ್ಟು ರಾಸಾಯನಿಕ ಮುಕ್ತ ಮಾಡೋಕ್ಕೆ ಬೇಕಾದಂಥ ನಮ್ಮ ಡಾಕ್ಟರ್ ತಿಪ್ಪೇಶ್ ಅವರು, ಡಾಕ್ಟರ್ ರಮೇಶ್ ಸರು ಇವರು ನಮ್ಮ ಜೊತೆಗಿದ್ದಾರೆ ಇವತ್ತು. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್ ತಮ್ಮ ಪರಿಚಯ ಅಂತೂ ಆಲ್ರೆಡಿ ಸಾಕಷ್ಟಿದೆ. ಈ ರೈತರಿಗೆ ನಮ್ಮ ಜೊತೆಗೂಡಿ ತಾವು ಸಹಿತ ಈ ತಮ್ಮ ಅನಿಸಿಕೆಗಳು ಮತ್ತು ತಮಗೆ ಆದಂಥ ಅನುಭವಗಳು ಮತ್ತು ತಾವು ಅದ್ರ ಬಗ್ಗೆ ಸ್ಟಡಿ ಮಾಡಿದಂಥ ವಿಚಾರಗಳನ್ನು, ಅತ್ಯಾಧುನಿಕಂಥ ತಂತ್ರಜ್ಞಾನಗಳನ್ನ ಈ ರೈತರಿಗೆ ಹೇಳ್ಕೊಟ್ಟಿದ್ರಿ. ಪೂರ್ಣ ಪ್ರಮಾಣದ ರಾಸಾಯನಿಕ ಮುಕ್ತವಾಗಿ ಕೃಷಿ ತೋಟನ ಮಾಡ್ಕೊಂಡು ಇವತ್ತು ಆ ತೋಟದಲ್ಲಿ ನಿಂತ್ಕೊಂಡಿದ್ದೇವೆ. ತಾವು ಪ್ರಥಮ ಬಾರಿಗೆ ಈ ತೋಟ ನೋಡಿದಿರಿ ಆಲ್ರೆಡಿ, ಈಗ ಸಾಕಷ್ಟು ವಿಡಿಯೋಗಳಲ್ಲೇ ನಿಮ್ಮ ಜೊತೆ ಮಾತಾಡ್ಸಿಲ್ಲ ನಾನು. ಆದರೆ ಇವತ್ತು ತಾವು ಈ ರೈತಾಪಿ ಕುಟುಂಬಕ್ಕೆ ಈ ಒಂದು ಬೆಳೆ ನೋಡಿದ್ರೆ ಏನು ಅನಿಸುತ್ತೆ ನಿಮಗೆ?
ಸರ್, ಈ ರೈತ ಈ ಥರ ಬೆಳೆದ್ಯಾನಂದರೆ ಈ ಭಾಗದಲ್ಲಿ ಎಲ್ಲ ರೈತರನ್ನು ಬೆಳಿಬೋದು.
ಹಾಂ ಸರ್.
ಇವರು ರಾಸಾಯನಿಕ ಮುಕ್ತ ಮಾಡಿಕೊಂಡು ನಮ್ಗೆ ಏನು ಸಲಹೆ ಸಹಕಾರಗಳನ್ನು ಹೊರಟಿದ್ದಾರೆ, ಅದ್ರ ಪರಿಣಾಮ ಇಲ್ಲೇ ಗಿಡಗಳಲ್ಲಿ ಕಾಣ್ತಾ ಇದೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ಈ ಆರನೇ ವರ್ಷ ಏಳನೇ ವರ್ಷದಲ್ಲಿ ಈ ಥರ ಬಂದಿದೆ ಅಂದರೆ ಇನ್ನು ಮುಂದಿನ ದಿನಗಳು ಇನ್ನೂ ಅದ್ಭುತವಾಗಿ ಬರುತ್ತೆ.
ಹಾಂ ಸರ್. ಓಕೆ.
ಒಂದು ಮರ ಈಗ ಇಪ್ಪತ್ತು ಕೆ ಜಿ ಇಪ್ಪತ್ತೆರಡು ಕೆ ಜಿ ತನಕ ಹಿಡಿಲಿಕ್ಕೆ ರೆಡಿ ಆಗಿದೆ ಸರ್.
ಹಾಂ ಸರ್. ಹಾಂ ಸರ್.
ಕೆಲವು ಗೊನೆಗಳು ಬಂದಿದೆ, ಇನ್ನು ಕೆಲವುಗಳು ಗರ್ಭ ನೋಡಿದ್ರೆ ತುಂಬ ಚೆನ್ನಾಗಿ ಕಟ್ಟಿದೆ.
ಗರ್ಭ ಗರ್ಭ ಆಗಿದೆ. ಐದು ಆರು ಐದು ಆರು ಗೊನೆಗಳು ಕಾಣ್ತದವೆ.
ಹೌದು ಹೌದು ಸರ್.
ಮತ್ತು ಎಲ್ಲೂ ಬಂಚು ಗೊಂಚು ಗೊಂಚಲು ನೋಡ್ರಿ ಎಷ್ಟು ಥಿಕ್ನೆಸ್ ಇದೆ ಇದು.
ಹೌದು
ಮತ್ತು ಗಿಡಗಳ ಆರೋಗ್ಯ ನೋಡಿ ಸರ್ ಹೇಗಿದೆ.
ಹೌದು.
ಈಗ ನಾನು ಈಗ ಒಂದು ಸಾಗರ ತೋಟದಲ್ಲಿ ನೋಡ್ಕೊಂಬಂದ್ವಿ ನಾವು ಹಾಗೆ ನಾರ್ಮಲಾಗಿ ಮಾತಾಡ್ಕೊಂಡು.
ಹ್ಞೂ ಹ್ಞೂ ಹೌದು ಹೌದು
ಈಗ ಅಲ್ಲಿಗೂ ಇಲ್ಲಿಗೂ ನೋಡಿದಾಗ ನಿಮಗೆ ಏನು ಅನಿಸುತ್ತೆ?
ಸರ್. ಇದು ಲಾಟ್ ಆಫ್ ಚೇಂಜಸ್ ಇದೆ.
ಹೌದಲ್ರಿ?
ಲಾಟ್ ಆಫ್ ಅಂದರೆ ಲಾಟ್ ಆಫ್ ಚೇಂಜಸ್ ಇದೆ.
ಹಾಂ ಹಾಂ ಹಾಂ
ಈ ಗಿಡಗಳು ಏನಿಲ್ಲ, ಇಬ್ಬರೇ ಆರೋಗ್ಯಕ್ಕಿಂತ ಇಳುವರಿ ಮೇಲೆ ವರ್ಕ್ ಮಾಡೋದ್ರಲ್ಲಿ ಕಾಣ್ತಾ ಇದೆ.
ಹಾಂ ಸರ್. ಹಾಂ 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 ಹಾಂ.
ಇಳುವರಿ ಒಂದೇ ರೀತಿಯಾಗಿ ಬರ್ತಾ ಹೋಗುತ್ತೆ.
ಮತ್ತು ಇದಕ್ಕೆ ಸರ್ ಹೋದ ವರ್ಷ ನಾವು ಸ್ಪ್ರೇ ಕೊಟ್ಟಿಲ್ಲ, ಹೋದ ವರ್ಷ ಸ್ಪ್ರೇ ಮಾಡಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಮೂಲದಿಂದ ಮಾಡಿರೋದ್ರಿಂದ ಸ್ಪ ಹೋದ ವರ್ಷ ಸ್ಪ್ರೇ ಮಾಡಿಸಿಲ್ಲ.
ಹಾಂ ರೈಟ್
ಆದರೂ ಸಹಿತ ಇಷ್ಟು ಆರೋಗ್ಯಕರವಾಗಿ ತೋಟ ಇದೆ.
ರೈಟ್. ಸುಳಿಗಳಲ್ಲಿ ಅಂತ ಏನು ಸಮಸ್ಯೆನೂ ಕಾಣ್ತಾ ಇಲ್ಲ ಸರ್ ಇದು.
ಹಾಂ ಸರ್. ಹಾಂ ಸರ್.
ಹಾಗಾಗಿ ಸ್ಪ್ರೇ ಇಲ್ಲ ಅಂದರೂ ತೊಂದರೆ ಇಲ್ಲ.
ಹಾಂ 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 ಸರ್ ಈಗ ಇದ್ರ ಜೊತೆಗೆ ತಾವು ಇನ್ನೇನು ಇಲ್ಲಿವರೆಗೂ ಗೈಡ್ ಕೊಟ್ಟಿದ್ರಿ ಸಾಕಷ್ಟು, ಅಲ್ಲಿಗೂ ಈ ಒಂದು ಭೂಮಿಯಲ್ಲಿ ಆಗಿರೋಂಥ ಬದಲಾವಣೆಗೂ ಕಾನ್ಫಿಡೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಆಯಿತು ನಮಗೀಗ.
ಹ್ಞೂ
ಅಂದರೆ ಈ ಥರನೂ ಮಾಡ್ಬೋದು ಅನ್ನೋದೊಂದು ಪ್ರಾಕ್ಟಿಕಲ್ ಇಲ್ಲಿ ರೈತರಿಗೆ ಒಂದು ಪ್ರಾಕ್ಟಿಕಲ್ ಅನುಭವ ಆಗಿರೋದ್ರಿಂದ ಈ ಮೂಲಕ ರೈತಾಪಿ ಕುಟುಂಬಕ್ಕೆ ತಮ್ಮ ಸಂದೇಶ ಏನು?
ಹೌದು ಹೌದು ಅದೇ ಸರ್, ರೈತರು ಕರೆಕ್ಟಾಗಿ ಏನು ಮಾಡಬೇಕು ಅಂತ ತಿಳ್ಕೊಂಡು ಸರಿಯಾದ ಪ್ರಮಾಣದಲ್ಲಿ ಮಾಡಿದ್ರೆ, ಒಂದು ಎಕರೆ ನೋಡ್ರಿ, ಒಂದು ಎಕರೆ ನೂರು ಕ್ವಿಂಟಲ್ ನಾವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಕನಿಷ್ಠ ನೂರು ಕ್ವಿಂಟಲ್ ತೆಗಿಬೋದು.
ಹಾಂ ಸರ್. ಹಾಂ ಬೆಳಿಬೋದು. ಹಾಂ ಹಾಂ ಸರ್.
ಕನಿಷ್ಠ ನೂರು ಕ್ವಿಂಟಲ್ ತೆಗೆದ್ರೆ ಈಗಿನ ಹಸಿ ಅಡಿಕೆ ಲೆಕ್ಕ ಹಾಕಿದ್ರೆ ಆರು ಒಂದು ಏಳು ಸಾವಿರ ನಡ್ತಾ ಇದೆ.
ಹಾಂ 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 ಸರ್ ಹಾಂ ಸರ್ ಹಾಂ sir.
ಆರೂವರೆ ಸಾವಿರ ರೂಪಾಯಿ ಹಿಡಿದ್ರು ಆರೂವರೆ ಲಕ್ಷ ರೂಪಾಯಿ Ten percent investment.
Sir ಜೊತೆಗೆ ಇದು ಮಣ್ಣು ನಾವು ಅಂದ್ಕೊಂಡಂಗೆ ಮಣ್ಣು ಏನು ಅಂಥ ಫಲವತ್ತತೆ ಮಣ್ಣಲ್ಲ ಇದು. ಅಂದರೆ ಕರ್ಲು ಅಂತಾರೆ.
ಕರ್ಲ್ ಭೂಮಿ ಇದು.
ಈ ಕೆಳಗಡೆ ಹೋದ್ರೆ ನಿಮಗೆ ಗೊತ್ತಾಗುತ್ತೆ, ಇದು ಮೇಲೆ ಭಾಗದಲ್ಲಿ ನಾವಿದ್ದಾವೆ ಈಗ.
ಹೌದು
ಕೆಳಭಾಗದಲ್ಲೇ ಹೋದರೆ ನಮಗೆ ಸುಣ್ಣದ ಕಲ್ಲು ಬರ್ತಲ್ಲ, ಆ ಥರ ನೆಲ ಭೂಮಿ ಇರೋಂಥದ್ದು.
ಹೌದು
ಅಂಥದ್ರೊಳಗೆ ಭಾಳ ಶೀತ ಆಗಂಥ ನೆಲ ಇದು.
ಹ್ಞೂ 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 ಹೌದು
ಆದರೂ ಸಹಿತ ಇಷ್ಟು ಫಲವತ್ತತೆ ಇದೆ ಅಂದ್ರೇನು, ಮೊದಲಿಂದನೂ ಆರ್ಗ್ಯಾನಿಕ್ ಪದ್ಧತಿ ಅಳವಡಿಸ್ಕೊಂಡಿದ್ದು.
ಹೌದು
ಎರಡನೇದವರು ತಿಪ್ಪೆಗೊಬ್ಬರ ಎರಡು ವರ್ಷಕ್ಕೊಮ್ಮೆ ತಮ್ಮ ಮನೇದು ಹಾಕ್ಕೊತಾರೆ, ಬಿಟ್ಟರೆ ಹೊರಗಿಂದ ಯಾವುದನ್ನು ನಾವು ತರಕ್ಕೆ ಕೊಟ್ಟಿಲ್ಲ ಇದಕ್ಕೆ.
ಹ್ಞೂ ಹಾಂ
ಆ ಥರದಲ್ಲೇ ಜೊತೆಗೆ ತಮ್ಮ ಸಲಹೆಗಳನ್ನು ತೊಗೊಂಡಾದಮೇಲೆ ಅವ್ರಿಗೆ ಇನ್ನೂ ಚೆನ್ನಾಗಿ ಎಫೆಕ್ಟ್ ಅನಿಸಿದ ಮೇಲೆ ಪೂರ್ಣ ಪ್ರಮಾಣದ ವಿಶ್ವಾಸ ಇಟ್ಟು ನಮ್ಮ ನಾವು ಹೇಳಿದಂಗೆ ಕೇಳಿಕೊಂಡು ಕರೆಕ್ಟಾಗಿ ಮಾಡ್ತಾ ಬಂದಿದ್ದಾರೆ.
ಹ್ಞೂ
ಈ ಒಂದು ಅದ್ಭುತವಂತ ಬೆಳೆ ಬರ್ತಾ ಇದೆ. ನಿಮ್ಮ ಅನಿಸಿಕೆ ಸರ್ ಎಷ್ಟು ಬರ್ಬೋದು?
ಇಂಥ ಬರಗಾಲ ಇಂಥ ಬರಗಾಲದಲ್ಲೂ ಸರ್ ಈ ಥರ ಗೊನೆಗಳು ಹಿಡಿದಿದೆ ಅಂದರೆ ಸಮರ್ಪಕವಾಗಿ ಮಳೆ ಆಗಿ ಒಳ್ಳೆ ರೀತಿಯಾದ ವ್ಯವಸ್ಥೆಗಳಾಗಿದ್ದರೆ ಇನ್ನೂ ಚೆನ್ನಾಗಿ ಬಂದಿರೋದು ಇನ್ನೂ ಚೆನ್ನಾಗಿ ಬಂದಿರೋದು.
ಹಾಂ ಸರ್. ಹಾಂ ಹಾಂ ಇನ್ನೂ ಚೆನ್ನಾಗಿ ಬರ್ತಿತ್ತು.
ಗಿಡಗಳು ಸೊರಗ್ತಾ ಇಲ್ಲ, ತೊಂದರೆ ಆಗಿಲ್ಲ, ಭಾಳ ಚೆನ್ನಾಗಿದೆ ಸರ್.
ಹಾಂ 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 ಸರ್.
ಎಲ್ಲರೂ ತೆಗಿಬೋದು, ಆಬ್ವಿಯಸ್ಲಿ ತೆಗಿಬೋದು.
ಹಾಂ ಸರ್, ಅಂದಾಜು ಈಗ ಏನು ನಿರೀಕ್ಷೆ ಮಾಡ್ತಾರೆ ಇಳುವರಿ ಇದೆಲ್ಲ ನೋಡಿದಾಗ?
ಸರ್, ಈಗ ಇರೋ ಮಟ್ಟಿಗೆ ಸಹಜವಾಗಿ ಎಕರೆಗೆ ತೊಂಬತ್ತೊಂಬತ್ತೈದು ಕಿಲೋ ಕ್ವಿಂಟಲ್ ತನಕ ಈಗ ರೆಡಿ ಇದೆ ಗಿಡ.
ಹಾಂ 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 ಈಗ ಅವರು ಇಲ್ಲಿ ತೊಗೊಳೋಂಥವ್ರು ಏನು ಹೇಳಿದ್ದಾರೆ, ಒಂದು ಎಂಬತ್ತೈದು ಕ್ವಿಂಟಲ್ ತನಕ ಸಿಗ್ಬೋದು ಅಂತ ಹೇಳಿದ್ದಾರೆ ಈಗ ಅವರೇಜ್ ಕಟ್ಟಿದಾಗ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮಗೆ ಇಲ್ಲಿ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ತನಕನೂ ಆಲ್ರೆಡಿ ಕಾಯಿ ಕಟ್ಟಿದೆ ಇದು ಗಿಡ.
ಹಾಂ, ಕೆಲವು ಗೊನೆಗಳು ಏರಿಲ್ಲ ಸರ್, ಮೇಲಿನ ಗೊನೆಗಳು ಏರಬೇಕು.
ಹಾಂ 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 ಇನ್ನೂ ಹಾಂ ಇನ್ನೂ ತೂಕ ಬಂತು ಅಂದ್ರೆ ಅದು ಪ್ಲಸ್ ಆಗುತ್ತೆ.
ಹೌದು, ಕೆಳಗಿನ ಗೊನೆಗಳು ಬಂದಿದೆ, ಕಟ್ ಮಾಡಿದ್ಮೇಲೆ ಏರುತ್ತದು.
ಹಾಂ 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 ಹಾಂ
ಆ ಲೆಕ್ಕಕ್ಕೆ ಸರ್ ತೊಂಬತ್ತೈದು ತೊಂಬತ್ತರಿಂದ ತೊಂಬತ್ತೈದು ಗಂಟೆ ಇಳುವರಿಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ತೊಂದರೆ ಇಲ್ಲ.
ಹಾಂ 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 ಈಗ ಬ ಕೇವಲ ಆರು ವರ್ಷ ಈಗ ಇಲ್ಲಿಗೆ ನಾಟಿ ಮಾಡಿ ಕರೆಕ್ಟ್ ಆರು ವರ್ಷ ತುಂಬ್ದಂಗೆ ಆಯಿತು ಪ್ಲಾಟು.
ಹೌದು ಹೌದು.
ಹಾಂ ಸರ್, ಇದ್ರ ಜೊತೆಗೆ ನಮ್ಮ ರಮೇಶ್ ಸರ್ ಸಹಿತ ಆಲ್ರೆಡಿ ಮ್ಯಾಮ್ಕೋಸಲ್ಲಿದ್ದು ಸಾಕಷ್ಟು ರೈತಾಪಿ ಕುಟುಂಬಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ತಮ್ಮ ವೃತ್ತಿ ಜೀವನದಲ್ಲೇ.
ಆಯ್ತು.
ಸರ್, ತಾವು ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ? ಈ ತೋಟ ನಿಮ್ಮ ಮಾರ್ಗದರ್ಶನ ಸಹಿತ ಸಿಕ್ಕಿದೆ ಇದಕ್ಕೆ.
ಸರ್, ಭಾಳ ಸಂತೋಷ ಆಗುತ್ತೆ ಈ ತೋಟ ನೋಡಿದರೆ.
ಹಾಂ ಸರ್.
ಯಾಕೆ ಅಂತಂದರೆ
ಹಾಂ ಸರ್.
ನೀವು ಹೇಳಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ನಮ್ಮ ತಿಪ್ಪೇಶ್ವರ ನಾವು ಹೇಳಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಸಾವಯವ ಕೃಷಿಯಲ್ಲಿ ಯಾವ ರೀತಿ ಮಾಡಬೇಕು, ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು, ಒಂದು ಬೆಳೆ ನೆಲ ಯಾವುದೇ ರೀತಿ ಇರಲಿ ಮಾಡ್ತಕ್ಕಂಥ ಕ್ರಮವನ್ನು ಯಾವ್ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ದನ್ನು ಈ ರೈತರು ಚಾಚು ತಪ್ಪದೆ ಮಾಡಿದ್ದಾರೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಅದರ ಪ್ರತಿಫಲವೇ ಇವತ್ತಿನ ಈ ಫಸಲು.
ಹಾಂ ಹಾಂ ಹಾಂ
ಹಾಗಾಗಿ ತುಂಬ ಅದ್ಭುತವಾಗಿ ಬಂದಿದೆ.
ಹಾಂ ಸರ್.
ಈ ವರ್ಷ ಕನಿಷ್ಠ ಪಕ್ಷ ಇದರಲ್ಲಿ ಇವರು ಎಂಬತ್ತು ಕ್ವಿಂಟಲ್ ಬೆಳೆದ್ರಲ್ಲಿ ಏನು ಸಂದೇಹ ಇಲ್ಲ.
ಹಾಂ ಸರ್.
ಆದರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನೋಡಿ, ಆ ಗರ್ಭ ನೋಡಿ ಮೇಲ್ಗಡೆ ಎಷ್ಟು ನೀಟಾಗಿದೆ.
ಹಾಂ ಸರ್. ಹೌದು ಸರ್, ಹೌದು ಹೌದು.
ಒಂದಾರು ಕ್ರಾಸ್ ಗನ್ ತೋರಿಸಿ ಸರ್ ಇದರಲ್ಲಿ.
ಪ್ರತಿ ಪ್ರತಿಯೊಂದು ಗಿಡದಲ್ಲಿ ಗರ್ಭ ಇದೆ, ಕ್ರಾಸ್ಗಳನ್ನಾಗೋದಿಲ್ಲ.
ಹೌದಾ?
ಆಮೇಲೆ ಎಲೆ ಮೇಲೆ ಎಲೆಗಳ ಮೇಲೆ ಚುಕ್ಕೆ ಪಕ್ಕೆ ಏನೂ ಇಲ್ಲ ನೋಡಿ ಸರ್.
ಕ್ರಾಸ್ ಗನ್ ಭಾಳ ಆರೋಗ್ಯವಾಗಿದೆ ಗಿಡಗಳು. ಹೌದು, ಏನೂ ಇಲ್ಲ ಸರ್, ಭಾಳ ಹಚ್ಚ ಹಸಿರಾಗಿದ್ದಾವೆ ಮತ್ತು ನಿಚ್ಚಳವಾಗಿದ್ದಾವೆ ಗರಿಗಳು.
ಹಾಂ ಹಾಂ ಹೌದು ಹೌದು. ಹಾಂ ಸರ್.
ಆದ್ರಿಂದ ಮುಂದಿನ ದಿನಗಳಲ್ಲಿ ಇದರಲ್ಲಿ ಮುಂದಿನ ವರ್ಷನೇ ನೂರು ಕ್ವಿಂಟಲ್ ಮೇಲೆ ಅಡಿಕೆ ಹಸಿ ಅಡಿಕೆ ಬರೋದಂತ ಗ್ಯಾರಂಟಿ.
ಹಾಂ ಸರ್. ಹಾಂ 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 ಹಾಂ
ಯಾಕೆಂದ್ರೆ ಇವರು ಬುಡದಿಂದನೂ ಸಮೇತನೇ ಇವರು ಯಾವುದೇ ರಾಸಾಯನಿಕನ ಮುಟ್ಸಿಲ್ಲ ಅಲ್ವಾ ಸರ್?
ಹೌದು ಸರ್. ಹಾಂ ಸರ್, ಹೌದು ಹೌದು. ಹಾಂ ಸರ್, ಹೌದು.
ನಾವು ಹೇಳಿರ್ತಕ್ಕಂಥ ಕ್ರಮವನ್ನು ಚಾಚು ತಪ್ಪದೆ ಮಾಡಿದ್ದಾರೆ.
ಹ್ಞೂ ಹಾಂ ಸರ್.
ಆದ್ರಿಂದ ಭಾಳ ಸಂತೋಷ. ಈ ಥರ ನಾವು ಕರ್ನಾಟಕದಾದ್ಯಂತ ಸುತ್ತಾಡ್ತಿದ್ದೀವಿ, ಆದರೆ ಇವರು ನಾವು ಹೇಳಿರ್ತಕ್ಕಂಥ ಕ್ರಮಗಳನ್ನು ಭಾಳ ಚಾಚು ತಪ್ಪದೆ ಪಾಲಿಸಿದ್ದಾರೆ.
ಹಾಂ ಸರ್.
ಆದ್ದರಿಂದ ಈ ಪ್ರತಿಫಲವನ್ನು ಅವರು ಅನುಭವಿಸ್ತಾ ಇದ್ದಾರೆ ಸರ್.
ಹಾಂ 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 ಸರ್, ಜೊತೆಗೆ ಇಲ್ಲೊಂದು ಅವ್ರಿಗೆ ಇನ್ನೂ ಒಂದು ನಾನು ಗೈಡ್ ಮಾಡಿದ್ದೆ, ಕಳೆನಾಶಕ ಬಳಸೋದು ಬೇಡ ಅಂತ ಹೇಳಿದ್ದೆ.
ಇಷ್ಟೇ ಸರ್.
ಅದು ಸಹ ಅನಿವಾರ್ಯ ಸ್ಥಿತಿಯಿಂದ ಒನ್ ಟೈಮ್ ನಾವು ಬಳಸ್ತೇವೆ ಸರ್ ಅಂತೇಳಿ ಅನಿವಾರ್ಯ ಆಗಿದ್ದಕ್ಕೆ ನಾನು ಅದನ್ನು ನೀವು ಒಪ್ಕೊಳ್ಳೇಬೇಕಾಯ್ತು.
ಅದು ಸರ್ ಏನಾಗತ್ತೆ ಅಂದರೆ ಈ ಕೂಲಿಕಾರರ ಸಮಸ್ಯೆಯಿಂದ ಈ ಅಡಿಕೆ ಕೊನೆ ತೆಗೆಯುವಾಗ ಆ ಕೆಳಗಡೆ ಅರ್ಜೆಂಟಾಗಿ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಒಂಥರ ಅವರು ಫಸ್ಟಿಂದನೂ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ.
ಹಾಂ ಸರ್. ಲೇಬರ್ ಹಾಂ ಲೇಬರ್ ಕಷ್ಟ. ಹಾಂ ಸರ್. ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಹಾಂ ಆ ಹಾಂ ಸರ್, ಹಾಂ ಸರ್, ಇನ್ನೂ ಚೆನ್ನಾಗಿ.
ಕಳೆನಾಶಕ ಹೊಡೆದ್ಬಿಟ್ರೆ ಈಗ ಕೂಲಿ ಆಳುಗಳು ಹೆಚ್ಚು ಬೇಡ ಅಂತ. ಬಟ್ ಅದನ್ನು ಇವ್ರು ಬಿಟ್ಟಲ್ಲಿ, ಅದನ್ನು ಸಮೇತ ಇವ್ರು ಬಿಟ್ಟಲ್ಲಿ ಇನ್ನೂ ಭಾಳ ಅದ್ಭುತವಾಗಿ ಬರ್ತದೆ ಇದು.
ಹಾಂ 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 ಹಾಂ.
ಹಾಗಾಗಿ ಭಾಳ ಖುಷಿ ಆಗ್ತದೆ. ನಾವು ಇದನ್ನು ಮಾದರಿ ತೋಟ ಆಗಿ ತೋರಿಸ್ಬೋದು.